ಮೊದಲ ಹೇಳ್ತನು ಒಬ್ಬ ಹಮಾಲನ್ ಮಗ ಒಬ್ಬ ಹಮಾಲನ್ ಮಗ ನೋಡ್ ಬಾಯ ಗುಟ್ಕ ಹಿಡ್ದಾನು ಸಡ್ ಬಡಿತಾನು ಬೆರಕಿ ಹಾ ಒಬ್ಬ ಹಮ ಅಂದ್ರ ಇದನ್ನ ಯಾಕೆ ಹೇಳಕತ್ತೇನಂದ್ರ ಐದನೂರ ಎಕರೆ ಸಾವಿರ ಎಕರೆ ಭೂಮಿ ಇದ್ದವ್ರ ಪೈಲ್ವಾನರಾಗಬೇಕ ಏನಿಲ್ಲ ಒಳಗ ಬೆಂಕಿ ನಾ ಆಗಬೇಕು ನಾ ಗೆದಿಬೇಕು ನಾ ನಮ್ಮ ಅವ್ವ ಅಪ್ಪನ ಹೆಸರ ನಮ್ಮ ದೇಶದ ಹೆಸರ ಮ್ಯಾಲ ಎತ್ತರಕ್ಕೆ ವೈಬೇಕನ್ನುವಂತ ಕನಸ ಬೆಂಕಿ ಇದ್ದವ್ರು ಇದೊಂದು ಉದಾಹರಣೆ ಒಂದು ಇಪ್ಪತ್ತು ಬುಲೆಟ್ ಬುಲೆಟ್ ಗಾಡಿ ಆರು ಟ್ಯಾಕ್ಟರ್ ಗೆದ್ದ ಹದಿಮೂರು ಕಾರ್ ಗಾಡಿ ಗೆದ್ದ ಒಂದ್ ವರ್ಷಕ್ಕೆ ನಾಲ್ಕು ಕೋಟಿ ಗಳಿಸ್ತಾನ ಬರೀ ಕುಸ್ತಿ ಮೇಲ್ ಆಯ್ತಾ ಅವನ ದೇಹ ತೂಕ ನೂರ ಐದು ಕಿಲೋ ಈ ಭಾರತ ದೇಶದೊಳಗ ಯಾವ ಪಹಲ್ವಾನು ಬಿಟ್ಟಿಲ್ಲ ಎಲ್ಲರನ್ನು ಒಗದಾನ ಇಂದೇನ ಆಗ್ತೈತ್ ನೋಡೋನು ಅವ್ಸಲ ಜೋರಾಗಿ ಚಪ್ಪಾಳೆ ಧನ್ಯವಾದ ಔರ್ ಆ ನಿಯಮ ಜಾನೀಸ ಮಿನಿಟ್ ಕುಸ್ತಿ ಹೋಗಿ ಆರ್ ಪಾರ್ ಅಗರೇ